Hello, hi, ಎಲ್ರಿಗೂ ನಮಸ್ಕಾರ. Very good morning and welcome back to my channel. ಇದು Nethra vlogs in Kannada. ನಾನಿವತ್ತು ತಿಂಗಳು ಗ್ರಾಸರಿ ರೀಫಿಲ್ಲಿಂಗ್ ಮಾಡೋದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಯಾವಾಗಲೂ ಕೂಡ ಅಷ್ಟೇ ಪ್ಯಾಂಟ್ರಿ ಬಂದು, ಅಂದರೆ ನಾವೇನು ಗ್ರಾಸರೀಸ್ನ ಜೋಡಿಸ್ಕೊತೀವಲ್ವ ಕಂಟೈನರ್ಸು, ಅದು ಆ ಒಂದು ಪ್ಯಾಂಟ್ರಿ ಬಂದು ನಾನು ಟೈಡಿ ಪ್ಯಾಂಟ್ರಿ ಇರೋ ಥರ ಇಷ್ಟಪಡ್ತೀನಿ. ಬಟ್ ನಮ್ಮದು ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ಯಾವುದೇ ರೀತಿ ಮಾಡ್ಯುಲರ್ ಕಿಚನ್ ಅಲ್ಲ ಅಲ್ವಾ, ಹಾಗಾಗಿ ನಾನು ಒಂದು ವುಡನ್ ರ್ಯಾಕ್ನ ನಾನು ಇಲ್ಲಿ ಸ್ಟವ್ ಹತ್ರನೇ ನನಗೆ ಕೈಗೆ ಎಟ್ಕೋ ಥರ ಲೆಫ್ಟ್ಗೆ ಮತ್ತು ನನ್ನ ರೈಟಿಗೆ ಬರೋ ಥರ ಎರಡು ವುಡನ್ ರ್ಯಾಕ್ನ ನಾನು ಗೋಡೆನಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಅಲ್ಲಿನೇ ನನಗೆ ಬೇಕಾಗಿರುವಂಥ ಎಲ್ಲ grocery containers, dry fruit containers ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಇಲ್ಲೇ ಜೋಡಿಸ್ಕೊಳ್ಳುವಂಥದ್ದು. ಆ್ಯಂಡ್ ನನಗೆ ಎಲ್ಲ ಕಂಟೈನರ್ಸಲ್ಲೂ ಕೂಡ ತುಂಬಿರಬೇಕು ಯಾವಾಗಲೂ ಗ್ರಾಸರೀಸು. ನನಗೆ ಅದು ಖಾಲಿ ಖಾಲಿ ಕಾಣಿಸ್ಬಾರ್ದು, ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲನೂ ಕೂಡ ತುಂಬಿರೋ ಥರನೇ ನಾನು ಮ್ಯಾನೇಜ್ ಮಾಡ್ಕೊತೀನಿ. ನಾನು ಮಂತ್ಲಿ ಮಂತ್ಲಿ ಗ್ರಾಸರೀಸ್ನ ತರೋದನ್ನು ನಾನು ಒಂದೇ ಸರ್ತಿ 3 to 4 ಮಂತ್ಸ್ಗೆ ಒಂದು ಸಲ ಆಗೋ ಥರನೇ ನಾನು ಗ್ರಾಸರೀಸ್ನ ಯಾವಾಗಲೂ ತರ್ತೀನಿ. ಬಡ್ಜೆಟ್ ಸೇವಿಂಗ್ ಕೂಡ ಆಗುತ್ತೆ. ನಾನು ಇದರಲ್ಲಿ ಬಡ್ಜೆಟ್ ಸೇವಿಂಗ್ ಕೂಡ ನಿಮ್ಮ ಹತ್ರ ಹೇಗೆ ಬಡ್ಜೆಟ್ನ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಒಂದು 10 ಟಿಪ್ಸ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಮೊದಲಿಗೆ ನೀವು ಹೇಳಿ, ನೀವು ಗ್ರಾಸರೀಸ್ನಲ್ಲಿ ಯಾವ ಐಟಮ್ಮು ಮಸ್ಟ್ have ಕಿಚನ್ನಲ್ಲಿ ಇರಲೇಬೇಕು ಅನ್ನೋ ಅಂಥ ಗ್ರಾಸರಿ ಯಾವ್ದು ಇರುತ್ತೆ, ಅದನ್ನು ಯಾವ ಗ್ರಾಸರಿನ ಕನ್ಸಿಡರ್ ಮಾಡ್ತೀರಾ, ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮರಿಬೇಡಿ. ಆ್ಯಂಡ್ ಮೊದಲಿಗೆ ನಾನು ಏನು ಕಂಟೈನರ್ಸ್ನ ತೊಗೊಂಡಿದ್ದೀನಲ್ವ, ಎಲ್ಲ ಕಂಟೈನರ್ಸು ಗ್ರಾಸರೀಸ್ ಫಿಲ್ ಖಾಲಿಯಾಗಿರೋದನ್ನು ಎಲ್ಲನೂ ಕೂಡ ಮೊದಲಿಗೆ ವಾಶ್ ಮಾಡಿ ಎತ್ತಿಟ್ಕೊತಿದ್ದೀನಿ. ಹಾಗೆ ಕೆಲವೊಂದು ಗ್ರಾಸರೀಸ್ ಇನ್ನೂ ಇತ್ತಲ್ವ, ಅದನ್ನೆಲ್ಲ ಒಂದು ಕವರ್ಗೆ ಎತ್ತಿ ಇಟ್ಬಿಟ್ಟು ಎಲ್ಲ ಬಾಟಲ್ಸ್ ಕೂಡ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಆಯಿಲ್ ಬಾಟಲ್ಸ್ ಕೂಡ ಅಷ್ಟೇ. ಈ ಆಯಿಲ್ ಬಾಟಲ್ಸ್ಗೆ ನಾನು ಉಪ್ಪು ಮತ್ತು ಸೋಪು ನೀರನ್ನ ಹಾಕಿ ಫಸ್ಟು ಬಿಸಿನೀರಿನಲ್ಲಿ ವಾಶ್ ಮಾಡಿ, ಅದಾದಮೇಲೆ ನಾನು ಮತ್ತೆ ತಣ್ಣೀರಿನಲ್ಲಿ ವಾಶ್ ಮಾಡ್ತೀನಿ. ಈ ರೀತಿ ಚೆನ್ನಾಗಿ ಕುಲ್ಕೋದ್ರಿಂದ ನೀಟಾಗಿ ಕಲ್ಲು ಉಪ್ಪನ್ನ ಹಾಕೋದ್ರಿಂದ ಕ್ಲೀನಾಗಿ ಬಾಟಲ್ ಕ್ಲೀನ್ ಆಗುತ್ತೆ, ನೀವು ಕೂಡ ನೋಡ್ತಿರ್ಬೋದು. ಅದಾದಮೇಲೆ ಎಲ್ಲ ಬಾಟಲ್ಸ್ನು ಕೂಡ ಸ್ವಲ್ಪ ಹೊತ್ತು ನೀರು ಡ್ರೈ ಆಗಲಿಕ್ಕೆ ಅಂತೇಳಿ ನಾನು ಹಾಗೆ ಇಟ್ಟಿದ್ದೆ. ಇದಾದಮೇಲೆ ನಾನು ಒಂದು ಬಟ್ಟೆನ ತಗೊಂಡು ನೀಟಾಗಿ ಒರೆಸ್ಕೊತಿದ್ದೀನಿ. ಯಾವುದೇ ಥರ ತೇವದಂಶ ಇದರಲ್ಲಿ ಇರಬಾರ್ದು, ಇಲ್ಲಾಂದರೆ ಕಾಳುಗಳು ಹುಳ ಹತ್ತುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಈ ಒಂದು ಟಿಪ್ಸ್ನ ಚೆನ್ನಾಗಿ ಮೇಂಟೈನ್ ಮಾಡಿ. ಇನ್ನು ಇವತ್ತು ನಾನಿಲ್ಲಿ ಪ್ರತಿಯೊಂದು ಗ್ರಾಸರೀಸ್ನು ಕೂಡ ರೀಫಿಲ್ ಮಾಡ್ತಾ ಇದ್ದೀನಿ. ನನಗೆ ಬೇಕಾಗಿರುವಂಥ ಪ್ರತಿಯೊಂದು ಕೂಡ ನಾನು ಇಲ್ಲಿ ತುಂಬ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಯಾವುದು ಚನ್ನದಾಲ್ ಆಗಿರ್ಬೋದು, ಹಾಗೆ ಕಾಬೂಲ್ ಕಡಲೆ ಆಗಿರ್ಬೋದು, ಇನ್ನು ತೂರ್ ದಾಲು, ಪ್ರತಿಯೊಂದು ಗ್ರಾಸರೀಸು ನಾನೇನಿಲ್ಲ ಎಲ್ಲ ಕಂಟೈನರ್ಸ್ ಇಟ್ಕೊಂಡಿದ್ದೀನಿ. ಇನ್ನು ಡ್ರೈ ಫ್ರೂಟ್ಸ್ ಇರಬಹುದು, ಉದ್ದಿನಬೇಳೆ, ಹೆಸರುಬೇಳೆ ಇದೆಲ್ಲನೂ ಕೂಡ ನಮಗೆ ಡೈಲಿ ಅಡುಗೆ ಮಾಡೋ ಜಾಗದಲ್ಲಿ ಬೇಕೇ ಬೇಕಾಗುತ್ತೆ. ನನಗಂತೂ ತೊಗರಿಬೇಳೆ ಅಂತೂ ಇರಲೇಬೇಕು, ಮಸ್ಟ್ have ನಮ್ಮ ಮನೆಯಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಇದೆರಡನ್ನೂ ಕೂಡ ನಾನು ತುಂಬ ಜಾಸ್ತಿ ಉಪಯೋಗಿಸ್ತೀನಿ. ಇನ್ನು ಈ ಒಂದು ಬ್ಲ್ಯಾಕ್ ಚೆನ್ನ ಕೂಡ ಅಷ್ಟೇ, ಬ್ರೌನ್ ಚೆನ್ನನ ನಾನು ಇದನ್ನು ಕೂಡ ತುಂಬಾ ಉಪಯೋಗಿಸ್ತೀನಿ. ಇನ್ನು ಅವಲಕ್ಕಿ ಮತ್ತು ಉದ್ದಿನಬೇಳೆ ನಾವು ದೋಸೆ ಎಲ್ಲ ಮಾಡ್ಕೊತೀವಲ್ವ, ಅದಕ್ಕೆಲ್ಲ ನಮಗೆ ಬೇಕಾಗೇ ಆಗುತ್ತೆ. ಇನ್ನು ಈ ಒಂದು ಕಂಟೈನರ್ಸ್ನ ನಾವು ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಗ್ರಾಸರೀಸ್ ಎಲ್ಲ ಫಿಲ್ ಮಾಡಿ ಅದ್ರ ಮೇಲೆ ನೀಟಾಗಿ ಲೇಬ್ಲಿಂಗ್ ಮಾಡಿದ್ರೆ ತುಂಬಾ ಅಸ್ಥೆಟಿಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ತುಂಬ ಸುಂದರವಾಗಿ ಕಾಣುತ್ತೆ ಅಂತಲೇ ಹೇಳ್ಬಹುದು. ನೋಡ್ತಾ ಇರ್ಬೋದು, ನಾನು ಇದೆಲ್ಲನೂ ಕೂಡ ಫಿಲ್ ಮಾಡಿದ್ಮೇಲೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಇನ್ನು ನಾನು ಇದಕ್ಕೆ ಲೇಬ್ಲಿಂಗ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಇಲ್ಲಿವರೆಗೂ ನಾನು ಖಾಲಿನೇ ಇಟ್ಕೊಂಡಿರ್ತಿದ್ದೆ ಯಾವಾಗಲೂ ಗ್ರಾಸರಿ ಬಾಕ್ಸ್ ಅಂದರೆ ಲೇಬಲೆಲ್ಲ ಏನು ಹಾಕೊತಿರ್ಲಿಲ್ಲ, ಎಲ್ಲ ಬೇಳೆನೂ ಗೊತ್ತಾಗುತ್ತಲ್ವಾ ಅಂತೇಳಿ. ಸೊ ನಮಗೆ ಕಿಚನಲ್ಲಿ ಹೆಣ್ಮಕ್ಳಿಗೆ ಪ್ರತಿಯೊಂದು ಕಾಳುಗಳು ಬೇಳೆಗಳು ಎಲ್ಲ ಗೊತ್ತಾಗೇ ಆಗುತ್ತೆ, ಅದು ಬೇರೆ ಪ್ರಶ್ನೆ. ಬಟ್ ಲೇಬಲಿಂಗ್ ಮಾಡೋದ್ರಿಂದ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಕೂಡ, ನಮ್ಮ ಪ್ಯಾಂಟ್ರಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಈ ಒಂದು 4 ಬಾಟಲ್ಸ್ನ ಡಿಮಾರ್ಟಿಂದ ತೊಗೊಬಂದಿದ್ದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನಿಲ್ಲಿ ಏನು ಅಂದರೆ ರವೆ ಇರ್ಬೋದು, ಬೇಸನ್ ಇರ್ಬೋದು, ಮಿಲ್ಕ್ ಪೌಡರ್ ಇರ್ಬೋದು, ಇದನ್ನೆಲ್ಲನೂ ಕೂಡ ಹಾಕ್ಕೊತೀನಿ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಇಟ್ಕೊತಿದ್ದೀನಿ. ಯಾಕೆಂದರೆ ಇದು ತುಂಬ ದಿನ ಆಚೆ ಬಿಟ್ಟರೆ ಬೇಗ ಹುಳ ಬಂದುಬಿಡೋವಂಥ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ನಾನು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಈ ಒಂದು ಪ್ಯಾಂಟ್ರಿ ಸೆಟ್ನ ತೊಗೊಂಬಂದಿದ್ದೆ. ನಾನಿಲ್ಲಿ ಒಂದು 4 ಪೀಸ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಏನು ತಿನ್ನ ಸೇಮಿಯಾನ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಪಾಯಸ ಮಾಡಲಿಕ್ಕೆ, ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಪ್ಯಾಂಟ್ರಿ ಅಂತೂ ಆರ್ಗನೈಸ್ ಇರೋದು ಸಿಕ್ಕಾಪಟ್ಟೆ ಕುಕ್ಕಿಂಗಿಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿಯೊಂದೂ ಅಷ್ಟೇ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ನಮಗಿಷ್ಟ ಬಂದಂತೆ ನಾವು ಜೋಡಿಸ್ಕೊಂಡ್ರೆ ಕಿಚನ್ನಲ್ಲಿ ಪ್ರತಿಯೊಂದನ್ನು ಕೂಡ ಕೈಗೆ ಎಟಕ್ತಾ ಇರಬೇಕು. ಪಟ ಪಟ ಅಂತ ಅಡುಗೆ ಮಾಡೋದಕ್ಕೆ ಪ್ರತಿಯೊಂದನ್ನು ಕೂಡ ಕೈಗೆ ಸಿಗೋ ಥರ ನಾವು ಜೋಡಿಸ್ಕೊಂಡ್ರೆ ನಮಗೆ ತುಂಬಾ ಖುಷಿ ಕೂಡ ಆಗುತ್ತೆ, ಹಾಗೆ ಈಸಿ ಕೂಡ ಆಗುತ್ತೆ. ಅದ್ರ ಜೊತೆಗೆ ತುಂಬ ಫಾಸ್ಟಾಗಿ ಫಟಾಫಟ್ ಅಂತ ಕೆಲಸಗಳು, ಕಿಚನ್ ಕೆಲಸಗಳು ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದನ್ನೆಲ್ಲನೂ ಕೂಡ ನಾವು ರ್ಯಾಕಿಗೆ ಜೋಡಿಸುವಂಥ ಟೈಮು, ಇದೆಲ್ಲನೂ ಕೂಡ ರ್ಯಾಕಿಗೆ ಜೋಡಿಸ್ಬಿಡೋಣ. ಇನ್ನು ನಾನು ಬಡ್ಜೆಟ್ ಸೇವಿಂಗ್ ಟಿಪ್ಸ್ನ ಹೇಳ್ತೀನಿ ಅನ್ನಲ್ಲ, ನೋಟ್ ಮಾಡ್ಕೊಳ್ಳಿ, ಒಂದೊಂದೇ ಹೇಳ್ತೀನಿ. ಮೊದಲಿಗೆ ನಾವು ತಿಂಗಳಿಗೆ ಗ್ರಾಸರಿ ಬಿಲ್ನ ಲಿಸ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಶಾಪಿಂಗ್ ಹೋಗೋ ಮುನ್ನ ಬೇಕಿರುವಂಥ ಐಟಮ್ಸ್ ಮಾತ್ರ ಬರ್ಕೋಬೇಕು. ಇನ್ನು ಎರಡನೇದಾಗಿ ಪ್ಯಾಂಟ್ರಿನ ಚೆಕ್ ಮಾಡ್ಕೊಂಡು ಹೋಗಿ, ಏಕೆಂದರೆ ಅಲ್ಲಿ ಆಲ್ರೆಡಿ ಇರೋದನ್ನು ಮತ್ತೆ ಖರೀದಿ ಮಾಡೋದು ಬೇಕಾಗೋದಿಲ್ಲ. ಇನ್ನು ಮೂರನೇದು ಅಂತ ನೋಡಿದ್ರೆ ಆಫರ್ಸು ನೋಡೋದು ಸ್ಮಾರ್ಟ್ ಆಗಿರಲಿ. ಏಕೆಂದರೆ ಆಫರ್ಸಲ್ಲಿ ನಮಗೆ ರೆಗ್ಯುಲರ್ ಯೂಸ್ ಐಟಮ್ಸ್ಗೆ ಮಾತ್ರ ಆಫರ್ಸ್ ಡಿಸ್ಕೌಂಟ್ ಇರೋವಂಥದ್ದನ್ನು ನೋಡಿಕೊಂಡು ನಾವು ತಗೊಳ್ಳೋದು ತುಂಬಾ ಬೆಟರ್ ಅನಿಸುತ್ತೆ. ಯೂಸ್ ಆಗದ ಸ್ಟಾಕ್ಸ್ ಎಲ್ಲ ಬೇಡ. ಆ್ಯಂಡ್ ಬಲ್ಕ್ ಬೈ ಎಸೆನ್ಷಿಯಲ್ ಮಾತ್ರ ಇರಲಿ. Rice, dal, oil, sugar frequently ಬಳಸೋವಂಥದ್ದು ಬಲ್ಕ್ನಲ್ಲಿ ಮತ್ತು ಕಾಸ್ಟ್ ಎಫೆಕ್ಟಿವ್ ಆಗಿರುವಂಥದ್ದು ನೋಡಿಕೊಂಡು ತಗೊಳ್ಳೋದು ಬೆಟರು. ಇನ್ನು ಸೀಸನಲ್ ಫ್ರೂಟ್ಸು ಮತ್ತು ವೆಜೀಸು, ಸೀಸನಲ್ ಐಟಮ್ಸು ಚೀಪರಾಗಿ ಫ್ರೆಶ್ ಆ್ಯಂಡ್ ಟೇಸ್ಟಿಯಾಗಿರುವಂಥದ್ದನ್ನು ನೋಡ್ಕೊಂಡು ತೊಗೊಂಡ್ರೆ ಅದು ಕೂಡ ಬೆಟರ್ ಅಂತ ಹೇಳ್ತೀನಿ. ಆ್ಯಂಡ್ ಬ್ರ್ಯಾಂಡ್ ಕಂಪೇರ್ ಮಾಡಿ, ಲೋಕಲ್ ಟ್ರಸ್ಟೆಡ್ ಬ್ರ್ಯಾಂಡ್ಸ್ ಕೂಡ ಕ್ವಾಲಿಟಿ ಬಡ್ಜೆಟ್ ಫ್ರೆಂಡ್ಲಿ ಆಗಿರ್ತವೆ, ಅದನ್ನು ಕೂಡ ನೋಡ್ಕೊಂಡು ತೊಗೊಳ್ಳಿ. ಆ್ಯಂಡ್ ರೀಯೂಸಬಲ್ ಜಾರ್ಸ್ ಮತ್ತು ಕಂಟೈನರ್ಸ್ನ ಬಳಸಿ. ಸ್ಪಿಲ್ಲಿಂಗು, ಎಕ್ಸ್ಪೈರಿ ಕಡಿಮೆ, ಜೊತೆಗೆ ವೇಸ್ಟೇಜ್ ಕಡಿಮೆ, ಮನಿ ಕೂಡ ಸೇವ್ ಆಗುತ್ತೆ. ಹಾಗಾಗಿ ಇನ್ನು ಮಂತ್ಲಿ ಬಡ್ಜೆಟ್ ಲಿಮಿಟ್ ಸೆಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ 4000 ಗ್ರಾಸರೀಸ್ ಅದರೊಳಗಡೆನೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಅದು ಇನ್ನೂ ತುಂಬಾ ಬೆಟರ್ ಆಗಿರುತ್ತೆ. ಇನ್ನು cash back apps, UPI offers use ಮಾಡಿದ್ರೆ ಅದು ಕೂಡ ನಮಗೆ ಸೇವಿಂಗ್ಸ್ ಆಗುತ್ತೆ ಬಡ್ಜೆಟಲ್ಲಿ ಅಂತಲೇ ಹೇಳ್ಬೋದು. ಸ್ಮಾಲ್ ಸೇವಿಂಗ್ಸ್ ಕೂಡ ದೊಡ್ಡದಾಗಿಯೇ ಬೆಳೆಯುತ್ತೆ ಮಂತ್ಲಿ ಮಂತ್ಲಿ ಅಂತ ನಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸ್ನ್ಯಾಕ್ಸ್, ರೆಡಿಮೇಡ್ ಐಟಮ್ಸ್ ಲಿಮಿಟ್ ಮಾಡಿ, ಬಿಲ್ ಹೀಗೇ ಕಡಿಮೆ ಆಗುವಂಥದ್ದು. ಯಾಕೆಂದರೆ ನಾವು ಕಂಡು ಕಂಡಿದ್ದೆಲ್ಲ ತೊಗೊಂಬರ್ತೀವಲ್ವ, ದೊಡ್ಡ ಮಾಲ್ಗಳಿಗೆ ಹೋದರೆ, ಈ ಥರ ಎಲ್ಲಾದರೂ ಹೋದರೆ ಕಂಡು ಕಂಡಿದ್ದೆಲ್ಲ ತೊಗೊಂಬಂದ್ಬಿಡ್ತೀವಿ. ಇದು ಒಂದು ಇರಲಿ ಬಿಡು, ರೇಟ್ ನೋಡಿಕೊಂಡು ಇದೇನು ಸ್ವಲ್ಪನೇ ಇದೆ, 50-100 ರೂಪಾಯಿ ಅಂತೇಳಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಿ. ಅದು ನೋಡಿದ್ರೆ ಜಾಸ್ತಿನೇ ಆಗೋಗ್ಬಿಟ್ಟಿರುತ್ತೆ ಬಿಲ್. ಕೊನೆಯಲ್ಲಿ ನಾವು ಬಿಲ್ ಕೊಡೋವಾಗನೇ ನಮಗೆ ಅದು ಜಾಸ್ತಿ ಆಗೋದು. ಇನ್ನು ಫ್ರಿಜ್ pantry organization ನೀಟಾಗಿ ಇಟ್ಟರೆ ಯಾವುದು ಮುಗಿತಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ನಮಗೆ ಗೊತ್ತಾಗೋದು. ಓವರ್ ಬೈಯಿಂಗ್ ಡಿಸಪಿಯರ್ ಆಗಿರುತ್ತೆ. ಈಗ ನಾನಿಲ್ಲಿ ಗ್ರಾಸರಿ ರೀಫಿಲ್ಲಿಂಗ್ ಆಗಿ ಪ್ರಾಕ್ಟಿಕಲ್ಲಿ ಯೂಸ್ಫುಲ್ ಬಜೆಟ್ ಟಿಪ್ಸ್ನ ನಾನಿಲ್ಲಿ ನಿಮ್ಗೆ ಹೇಳಿದ್ದೀನಿ. ಇದು ಫಾಲೋ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಗಿರುತ್ತೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ pantry organization ideas ಬೇಕಿದ್ರೆ ಹೇಳಿ. ಹಾಗೆ 30 days budget plan, grocery monthly check list, ಈ ಥರದ್ದು ಯಾವುದಾದ್ರೂ ವೀಡಿಯೋಸ್ ಬೇಕಿದ್ರೆ ಹೇಳಿ, ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿವತ್ತು ಬಡ್ಜೆಟಿಂಗ್ ಟಿಪ್ಸ್ನ ಶೇರ್ ಮಾಡಿದ್ದೀನಿ ಆ್ಯಂಡ್ ಎಲ್ಲವನ್ನು ನೀಟಾಗಿ ಆರ್ಗನೈಸ್ ಮಾಡೋ ಅಂಥ ರೀಸ್ಟಾಕ್ ಮಾಡೋ ಸ್ಯಾಟಿಸ್ಫೈಯಿಂಗ್ ವ್ಲಾಗ್ ಇದು. ಇವಾಗ ನೋಡ್ತಿದ್ದೀರಲ್ಲ, ನನ್ನ ಪ್ರತಿಯೊಂದು ಗ್ರಾಸರಿ ರೀಫಿಲ್ಲಿಂಗ್ ಆದಮೇಲೆ ನನ್ನ ಪ್ಯಾಂಟ್ರಿ ಲುಕ್ಕು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ಲೇಬಲಿಂಗ್ ಮಾಡಿದ್ಮೇಲಂತೂ ಇದ್ರ ಲುಕ್ ಅಂತೂ ಸೋ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಯಾವಾಗಲೂ ಗ್ರಾಸರೀಸ್ ಮನೆಯಲ್ಲಿ ತುಂಬಿರಬೇಕು, ಖಾಲಿ ಆಗಿರಬಾರ್ದು. ಮನೆಯಲ್ಲಿ ಲಕ್ಷ್ಮೀದೇವಿ ವಾಸ ಮಾಡ್ತಿದ್ದಾಳೆ ಅನ್ನೋದಕ್ಕೆ ಇದು ಒಂದು ಕಾರಣ ಕೂಡ ಆಗಿರುತ್ತೆ. ಅಂಡ್ ಇವತ್ತಿನ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಟಾಟಾ, ಬೈ.